ಭಾಗವನ್ನ ಬಿಟ್ಟುಕೊಡ್ತಾರೆ, ಅವರಿಗೆ ಕಳಿಸ್ತಾರೆ, ಮುಂದೆ ಕಳಿಸ್ತಾರೆ. ಸಿದ್ಧಾರೂಢರು ಹಂಪೆ, ಆನೆಗುಂದಿ, ಕಿಷ್ಕಿಂದಿ ಭಾಗದಿಂದ ಹೊರಟು ಎಲ್ಲಿಗೆ ಬರ್ತಾರೆ ಅಂದ್ರೆ ನೇರವಾಗಿ ಶ್ರೀಶೈಲ ಕ್ಷೇತ್ರಕ್ಕೆ ಬರ್ತಾರೆ. ನೀವು ಕೇಳಬಹುದು, ಬರುವಾಗ ಶ್ರೀಶೈಲಕ್ಕೆ ಬಂದರು, ಮತ್ತೆ ವಾಪಸ್ ಯಾಕೆ ಶ್ರೀಶೈಲಕ್ಕೆ ಬಂದರು ಅಂತ ನೀವು ಕೇಳಬಹುದು. ಬೆಳ್ಳಿಗಟ್ಟಿ ಬಸವಂತಾಚಾರ್ಯರ ಪುರಾಣದೊಳಗೆ ಉಲ್ಲೇಖ ಮಾಡ್ತಾರೆ, ಯಾಕೆ ಶ್ರೀಶೈಲಕ್ಕೆ ಮತ್ತೆ ಹೊರಟರು ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗಯ್ಯನಿಗೆ ಒಂದು ಹರಕೆ ತೀರಿಸುವ ಸಲುವಾಗಿ. ಸಿದ್ಧಾರೂಢರು ಬರುವಾಗ ಒಂದು ಹರಕೆಯನ್ನು ಹೊತ್ತಿದ್ರಂತೆ. ಈ ಹರಕೆ ಮಹಾತ್ಮರು ಹೊರ್ತಾರ, ಮಾನವರು ಹೊರ್ತಾರೆ. ಆ ಹರಕೆಯ ಒಂದು ವಿಧಿಯನ್ನ ಪೂರೈಸುವುದಕ್ಕಾಗಿ ಆ ಭಾಗದಿಂದ, ಎಲ್ಲಿಂದ, ಹಂಪಿಯಿಂದ ನೇರವಾಗಿ ಶ್ರೀಶೈಲಕ್ಕೆ ಬಂದರು. ಶ್ರೀಶೈಲಕ್ಕೆ ಬಂದಾಗ ಸಿದ್ಧಾರೂಢರನ್ನ ಅಲ್ಲಿ ಪೂಜಾ ಮಾಡುವ ಜಂಗಮರು ಸ್ವಾಮಿಗಳು ಕಂಡು, ಇವ್ರ ಎದೆ ಮ್ಯಾಲ ಲಿಂಗ ಇಲ್ಲ, ರುದ್ರಾಕ್ಷಿ ಇಲ್ಲ, ಹಣೆ ಮ್ಯಾಗ ವಿಭೂತಿ ಇಲ್ಲ, ಇವ ಸ್ವಾಮಿ ಅಲ್ಲ, ಇವ ಯಾರೋ ಬೇರೆ ಕುಲದವ ಅಂತ ಪೂಜೆ ಮಾಡುವ ಜಂಗಮರು ಏನಿದ್ರಲ್ಲ ಸ್ವಾಮಿಗಳು ಐನಾರು, ಅವ್ರಂದ್ರಂತ, ಏ ಅಜ್ಞಾನಿ, ಇಲ್ಲಿ ಒಳಗೆ ಬರಬಾರ್ದು, ನೀ ಯಾಕೆ ಕುಲದವ, ನಡಿ ಹೊರಗ, ನಡಿ ಹೊರಗ, ನಡಿ ಹೊರಗ, ಇಲ್ಲಿ ಕುಂಡ್ರಬೇಡ, ಇಲ್ಲಿ ಬರಬೇಡ, ಲಿಂಗ ಇಲ್ಲದವ್ರಿಗೆ ಇಲ್ಲಿ ಪ್ರವೇಶ ಇಲ್ಲ, ಇದು ಶ್ರೇಷ್ಠ ಮಲ್ಲಿಕಾರ್ಜುನ ಮಹಾಲಿಂಗ, ಇದು ಸ್ವಾಮಿಗಳ ಪೂಜೆ ಮಾಡುವಂಥದ್ದು, ಇದು ಲಿಂಗವಂತರು ವೀರಶೈವರು ಬರುವಂಥದ್ದು, ನಿನ್ನ ಎದೆಯ ಮೇಲೆ ಲಿಂಗ ಇಲ್ಲ, ನೀ ಹೊರಗೆ ನಡಿ ಅಂತ. ಅದರೊಳಗೆ ಹಿರಿಯ ಜಂಗಮನಾದವ ಹೇಳ್ತಾನೆ, ಏ ಸ್ವಾಮಿಗಳ ಪೂಜಾ ಮಾಡೋರ ಅವನ ಚಂಡ ಹಿಡಿದು ಹೊರಗೆ ಹಾಕಿ ಬಿಡ್ರಿ, ಇಲ್ಲಿ ಬರಬಾರ್ದವ ಅಂದ್ರು. ಅದರೊಳಗೆ ಒಬ್ಬ ಇದ್ದಾವ ಸಿದ್ಧಾರೂಢರ ದುಗಿಸಿದ, ಹೊರಗಡೆ ಕಳಿಸಿ.